ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸಮಸ್ತ ವೀಕ್ಷಕರಿಗೂ ಸುಸ್ವಾಗತಗಳು. ನೋಡಿ, ಸೆಪ್ಟೆಂಬರ್ 7ನೇ ತಾರೀಕು ನಮಗೆ ಪಿತೃಪಕ್ಷ ಶುರುವಾಗ್ತಿದೆ. ಭಾನುವಾರ ಬೀಳ್ತದೆ ಹುಣ್ಣಿಮೆ. ಅವತ್ತಿನ ದಿನನೇ ನಮಗೆ ಚಂದ್ರಗ್ರಹಣ, ರಕ್ತ ಚಂದ್ರಗ್ರಹಣ, ಕೆಂಪು ಚಂದ್ರಗ್ರಹಣ ಅಥವಾ ರೆಡ್ ಮೂನ್ ಎಕ್ಲಿಪ್ಸು ಅಥವಾ ಬ್ಲಡ್ ಮೂನ್ ಎಕ್ಲಿಪ್ಸು, ಹೆಸರುಗಳು ಬೇರೆ ಆದ್ರೂ ಸೂರ್ಯನ ಕಿರಣಗಳು ಅಂದರೆ ನೀಲಿ ಕಿರಣಗಳು ಡೈವರ್ಟ್ ಆಗಿ ಕೆಂಪು ಕಿರಣಗಳು ಯಾವಾಗ ಚಂದ್ರನ ಮೇಲೆ ಬೀಳುತ್ತೋ ಆವಾಗ ಕೆಂಪಾಗಿ ಕಾಣುತ್ತೆ. ಸೊ ನಾವೀಗ ಸಮಯ ತಗೋಣ. ಸಮಯ ರಾತ್ರಿ 9 ಗಂಟೆ 57 58 ನಿಮಿಷದಿಂದ ಮಧ್ಯರಾತ್ರಿ ಅಂದರೆ 8ನೇ ತಾರೀಕು ಬೆಳಗಿನ ಜಾವ ತನಕ, ಅಂದರೆ 1 ಗಂಟೆ 26 ನಿಮಿಷದ ತನಕನೂ ಇರುತ್ತೆ. ನಮಗೀಗ ನಾವು 9:57 ಅಂತ ತಗೊಂಡಾಗ ಅದಕ್ಕೆ ಒಂದು 9 ಅವರ್ ಮುಂಚೆ ಬನ್ನಿ. 9 ಅವರ್ ಮುಂಚೆ ಬಂದಾಗ 12 ಗಂಟೆ ಅಥವಾ 1 ಗಂಟೆ ಮಧ್ಯಾಹ್ನ. ಸೊ ಮಧ್ಯಾಹ್ನ 1 ಗಂಟೆ, ಅವತ್ತಿನ ದಿನ ಮಧ್ಯಾಹ್ನ 1 ಗಂಟೆಗೆ ನಂತರ ಶುಭ ಕಾರ್ಯಗಳನ್ನು ನಿಷಿದ್ಧ ಮಾಡಿದ್ದಾರೆ. ಯಾವುದೇ ಶುಭ ಕಾರ್ಯಗಳನ್ನು ಅವಾಯ್ಡ್ ಮಾಡಿ ಮಾಡೋದು. ಇನ್ನು ನಿತ್ಯ ಕರ್ಮನ ಮಾಡಲೇಬೇಕಾಗುತ್ತೆ. ನಿತ್ಯ ಕರ್ಮ ಜನರಲ್ಲಿ ಮಾಡ್ಕೋತಾರೆ. ಆದರೆ ಮುಖ್ಯವಾದ ಇಂಪಾರ್ಟೆಂಟ್ ಕೆಲಸಗಳನ್ನ ಅವಾಯ್ಡ್ ಮಾಡಿ, ಏನನ್ನ ತೀರ್ಮಾನ ತೊಗೊಳೋದನ್ನ ಅವಾಯ್ಡ್ ಮಾಡಿ, ಆ ನಂತರ ಶುಭ ಕಾರ್ಯಗಳನ್ನು ನಿಲ್ಲಿಸಿ ಅಥವಾ ದೇವಸ್ಥಾನಗಳಲ್ಲಿ ಪೂಜಾ ಕೈಂಕರ್ಯಗಳನ್ನು ನಿಲ್ಲಿಸ್ತಾರೆ. ಸೊ ಹಾಗಾಗಿ ನಿಮಗೆ ಮಧ್ಯಾಹ್ನ 1 ಗಂಟೆ ತನಕ ಟೈಮ್ ಇರುತ್ತೆ. ಅಷ್ಟೊತ್ತಿಗೆ ಇಂಪಾರ್ಟೆಂಟ್ ಕೆಲಸಗಳನ್ನ ಮುಗಿಸ್ಕೋಬೋದು. ಇನ್ನು ದಿನನಿತ್ಯ ಕರ್ಮಗಳನ್ನ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬಂದಾಗ ಗರ್ಭಿಣಿಯರಾಗಲಿ ಅಂಥವರೆಲ್ಲ ಚಂದ್ರಗ್ರಹಣದ ಸಮಯದಲ್ಲಿ ಹುಷಾರಾಗಿರ್ಬೇಕು. ಯಾಕೆ ಹುಷಾರಾಗಿರ್ಬೇಕು ಅನ್ನೋದು ಲಾಜಿಕಾಗಿ ನೋಡೋಣ. ನೋಡಿ, ಇವಾಗ ಚಂದ್ರ ಚಂದ್ರ ಅಂದರೆ ಮನಸ್ಸೋಕಾರಕ, ಚಂದ್ರ ಅಂದರೆ ವಾಟರು, ನೀರು, ಜಲ. ನಮ್ಮ ಈಗ ಗರ್ಭಿಣಿಯರಲ್ಲಿ ಏನಾಗುತ್ತೆ, ಗರ್ಭದಲ್ಲಿಯೇ ನೀರು ಜಾಸ್ತಿ ಇರುತ್ತೆ. ಸೊ ಅವ್ರ ಬಾಡಿಲಿ ಏನು ವಾಟರ್ ಇರುತ್ತೆ, ಪ್ಲಸ್ ಎಕ್ಸ್ಟ್ರಾ ವಾಟರ್ ಕ್ಯಾರಿ ಮಾಡ್ತಾರೆ. ಇದೊಂದು ಜನರಲಿ ಲಾಜಿಕ್. ನೀವು ಅಮಾವಾಸ್ಯೆ ಹುಣ್ಣಿಮೆ ದಿವಸನೇ ತಗೊಳ್ಳಿ, ಸಮುದ್ರ ನೋಡಿದ್ರೆ ಗೊತ್ತಾಗುತ್ತೆ ಏರಿಳಿತ ಜಾಸ್ತಿ ಇರುತ್ತೆ. ನೀವು ಜನರಲಿ ನೋಡ್ಬೋದು, ಅಮಾವಾಸ್ಯೆ ಹುಣ್ಣಿಮೆ ದಿವಸ ಮನಸ್ಸು ಕೂಡ ಚಂಚಲತೆ ಜಾಸ್ತಿ ತೋರಿಸುತ್ತೆ. ಸೊ ಅದೇ ಥರನೇ ಗ್ರಹಣದ ಸಮಯದಲ್ಲೂ ಕೂಡ ಚಂದ್ರನ ಮೇಲೆ ಪ್ರಭಾವ ಹೆಚ್ಚಾಗುತ್ತೆ. ಅಂದರೆ ನಮ್ಮಲ್ಲಿರೋ ನೀರಿನ ಅಂಶದಲ್ಲಿ ಏರುಪೇರು ಹೆಚ್ಚಾಗುತ್ತೆ. ಮನಸ್ಸು, ಮೈಂಡು ಚಂದ್ರಕಾರಕ ಆಗ್ತಾನೆ. ಸೊ ಅದರಲ್ಲಿ ಏರುಪೇರು ಜಾಸ್ತಿ ಇರುತ್ತೆ. ನೋಡಿ, ಈಗ ಗರ್ಭಿಣಿಯವ್ರಿಗೆ ಏನು ಹೇಳ್ತಾರೆ, ಹೊಲಿಯೋದು, ಕತ್ತರಿಸೋದು, ಈಗ ಅಡುಗೆ ಮಾಡೋದು ನಿಷಿದ್ಧ. ಯಾಕೆ ನಿಷಿದ್ಧ ಅಂತ ಕರೆದ್ರು ಒಂದು ಸ್ವಲ್ಪ ಲಾಜಿಕಾಗಿ ಯೋಚನೆ ಮಾಡಿ. ಕಟ್ ಮಾಡ್ತಾರೆ ಅಂದರೆ ಚಾಕು ಉಪಯೋಗಿಸ್ತಾರೆ, ಕತ್ರಿ ಉಪಯೋಗಿಸ್ತಾರೆ. ಕತ್ರಿ ಇವಾಗ ನೋಡಿ, ಹೊಲಿಗೆದು ಹೊಲಿಬಾರ್ದು, ಬಟ್ಟೆನೂ ಕಟ್ ಮಾಡಬಾರ್ದು. ಇವೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಕತ್ತರಿಸೋದು, ಕಟ್ ಮಾಡೋದು ಅಥವಾ ಇದನ್ನೆಲ್ಲ ಕೇತು ನಮಗೆ ಕಾರಕಗಳು. ಕೇತು ಏನು ಮಾಡುತ್ತೆ, ಇವಾಗ ಕೆಲಸ ಕಾರ್ಯಗಳನ್ನ ಕಟ್ ಮಾಡುತ್ತೆ. ಯಾವುದೇ ವಿಷಯನ ಕಟ್ ಮಾಡೋದಿದೆಯಲ್ಲ ಅದು ಕೇತು. ರಾಹು ದೊಡ್ಡದು ಮಾಡುತ್ತೆ. ಈಗ ಸಮುದ್ರದ ಅಲೆಗಳು ದೊಡ್ಡದಾಗೋದು, ಎಕ್ಸ್ಪ್ಲೋಸಿವ್ ದೊಡ್ಡದು ಮಾಡೋದು ರಾಹು ಕೆಲಸ. ಈ ಚಿಕ್ಕದು ಮಾಡೋದಿರ್ಲಿ ದೊಡ್ಡದು ಮಾಡೋದಿರ್ಲಿ ಎರಡೂ ಬ್ಯಾಲೆನ್ಸ್ ಮಾಡೋದು ಚಂದ್ರ. ಈ ಚಂದ್ರನೇ ಇವಾಗ ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಸೊ ಆಗ ಹೆಣ್ಣು ಮಕ್ಕಳು ಅಥವಾ ಗರ್ಭಿಣಿಯರಿಗೆ ಮನಸ್ಸು ಇಂಬ್ಯಾಲೆನ್ಸ್ ಆಗುತ್ತೆ ಅಂತ. ಅಂದ್ರೆ ಅವರು ಗಮನ ಎಲ್ಲೋ ಕೊಟ್ಬಿಟ್ಟಿರ್ತಾರೆ, ಕೆಲಸದ ಕಡೆ ಗಮನ ಇಲ್ಲದೆ ಆಕ್ಸಿಡೆಂಟ್ ಮಾಡೋದು ಸಣ್ಣ ಪುಟ್ಟ ಮಾಡ್ಕೋತಾರೆ ಅನ್ನೋ ಕಾರಣಕ್ಕೆ ಇದನ್ನ ಹೇಳ್ತಾ ಇದ್ರು. ಸೊ ಹಾಗಾಗಿ ಇವಾಗ ಅದೇ ಥರನೇ ಈಗ ಚಂದ್ರ ತಗೊಳ್ಳೋಣ. ನೀವು ಈ ಗ್ರಹಣ ಜೊತೆಗೆ ಚಂದ್ರನ ಬಗ್ಗೆ ಸ್ವಲ್ಪ ತಿಳ್ಕೊಂಡಾಗ ನಿಮಗೆ ಈ ಗ್ರಹಣದ ಲಾಜಿಕ್ ಗೊತ್ತಾಗುತ್ತೆ. ಈಗ ನೋಡಿ, ಚಂದ್ರನದು ಸೈಂಟಿಫಿಕಲಿ ಎಷ್ಟು ಚೆನ್ನಾಗಿ ಹಳೆ ಸಾವಿರಾರು ವರ್ಷಗಳಿಂದನೇ ನಿಮ್ಗೆ ಕತೆ ಹೇಳ್ತಾ ಇದ್ರು. ಸೈನ್ಸ್ನ ಹೆಂಗೆ ತಗೊಂಡು ಕಥೆಯ ರೂಪದಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ರು ಅಂತಂದ್ರೆ, ಸೋಮನಾಥ ದೇವಸ್ಥಾನದ ಕತೆ ಬರುತ್ತೆ. ಸೋಮನಾಥ ಏನ್ ಕತೆ ಅಂತಂದ್ರೆ, ಪ್ರಜಾಪತಿ ಚಂದ್ರನಿಗೆ ಶಾಪ ಕೊಡ್ತಾರೆ ಕ್ಷಯನಾಗೋಗು ಅಂತ. ಆಗ ಮಾರ್ಕಂಡೇಯ ಮುನಿ ರಚಿಸಿದಂತ ಮೃತ್ಯುಂಜಯ ಮಂತ್ರ, ಸತೀದೇವಿ ಹೋಗಿ ಮೃತ್ಯುಂಜಯ ಮಂತ್ರ ತಗೊಂಬಂದು ಚಂದ್ರನ ಮುಂದೆ ಪಠಿಸ್ತಾರೆ. ಯಾವ ರೀತಿ ಬರುತ್ತೆ ಆ ಮಂತ್ರ ನೋಡಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೋಕ್ಷೀಯ ಮಾಮೃತಾತ್. ಈ ಮಂತ್ರನ ಜಪಿಸಿದಾಗ ಮಹಾಶಿವನೇ ಬಂದು ಆಗ ಚಂದ್ರನಿಗೆ ಏನು ವರ ಕೊಡ್ತಾರೆ? ಪ್ರಜಾಪತಿ ಕೊಟ್ಟಿರೋ ಶಾಪದಿಂದ ಪರಿಪೂರ್ಣವಾಗಿ ವಿಮುಕ್ತಿ ಆಗದೆ ಇದ್ರು ನಿನಗೆ ನೋಡಿ, ಹುಣ್ಣಿಮೆಯಿಂದ ಅಮಾವಾಸ್ಯೆ, ಅಮಾವಾಸ್ಯೆಯಿಂದ ಹುಣ್ಣಿಮೆ, ಅಂದ್ರೆ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಹೆಂಗೆ ಕ್ರಿಯೇಟ್ ಆಯಿತು, ತಿಥಿಗಳು ಹೆಂಗೆ ಕ್ರಿಯೇಟ್ ಆಯಿತು, ಈ ಕತೆ ಬರುತ್ತೆ. ಚಂದ್ರ ಕ್ಷಯದಿಂದ ವಿಮುಕ್ತಿಯಾಗಿ ಹುಣ್ಣಿಮೆ ಕಡೆಗೆ ಹೋಗುತ್ತೆ, ಮತ್ತೆ ನಿಮ್ಮ ಅಮಾವಾಸ್ಯೆ ಥರ ಬರೋಕ್ಕಾಗುತ್ತೆ. ಈ ಕಥೆನ ಆಗ ಎಕ್ಸ್ಪ್ಲೇನ್ ಮಾಡಿದ್ರು ಒಂದು ಸಾವಿರಾರು ವರ್ಷಗಳಿಂದನೇ. ತಿಥಿಗಳು ಹೆಂಗೆ ನೋಡೋದು, ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಹೆಂಗ್ ಬರುತ್ತೆ ಅನ್ನೋ ಕತೆ ನಿಮಗೆ ಈ ರೂಪದಲ್ಲಿ ಬಂತು. ನಂತರ ರಾಹು ಕೇತು ರಾಕ್ಷಸ ಯಾವಾಗ ದೇವತೆಗಳ ಸಾಲಿನಲ್ಲಿ ನಿಂತು ಅಮೃತವನ್ನು ಸೇವಿಸ್ಬಿಡ್ತಾನೆ. ಆಗ ವಿಷ್ಣು ಸುದರ್ಶನ ಚಕ್ರದಿಂದ ಭಾಗ ಮಾಡಿದಾಗ ರಾಹು ಕೇತುಗಳು ಬಂತು. ರಾಹು ತಲೆಭಾಗ ಆಗಿ ಕೇತು ಬಾಲ ಆಯಿತು, ಕೇತು ದೇಹ ಆಯಿತು. ಈಗ ನೋಡಿ, ರಾಹು ತಲೆ ಆಗಿರೋದ್ರಿಂದ ರಾಹು ವಾಯುತತ್ವ, ಕೇತು ನೋಡಿ ಬಾಲ ಆಯಿತು, ಅಂದ್ರೆ ಫಾಲೋ ಮಾಡುತ್ತೆ, ಅದಕ್ಕೆ ಸ್ವಂತ ನಾಲೆಡ್ಜ್ ಕಡಿಮೆ ಆಯಿತು. ಆದರೆ ಕಾರಣನೇ ನಾಲೆಡ್ಜ್ಗೆ. ಈಗ ರಾಹುಗೇನಾಯಿತು, ಡಿಸೈರ್ಸ್ ಆಯಿತು. ವಾಯುತತ್ವ ಅಂದ್ರೆ ಡಿಸೈರ್ ಫುಲ್ಫಿಲ್ಮೆಂಟ್ಗೆ, ಇದು ಮೋಕ್ಷ ಆಯಿತು. ಕೇತು ಮೋಕ್ಷ ಕಾರಕಕ್ಕೆ ಕೇತು ಆಯಿತು. ರಾಹು ಎಲ್ಲ ಆಸೆ ಆಕಾಂಕ್ಷೆಗಳನ್ನ ಹೆಚ್ಚು ಮಾಡುತ್ತೆ. ಸೊ ಈಗ ರಾಹುದು, ಈಗ ನೋಡಿ ಕೇತುದು ಅವಾಗಲೇ ಹೇಳಿದೆ ನಿಮಗೆ, ಎಲ್ಲ ಕತ್ತರಿಸೋದು, ಕಟ್ ಮಾಡೋದು, ಮೋಕ್ಷಕ್ಕೆ ಕಾರಕ, ನಿಧಾನಕ್ಕೆ ಕಾರಕ. ಹಾಗೆ ರಾಹು ಫಾಸ್ಟ್ ಕಾರಕ, ಎಕ್ಸ್ಪ್ಲೋಸಿವ್, ದೊಡ್ಡದು, ಯಾವುದೇ ವಿಷಯನ ದೊಡ್ಡದು ಮಾಡೋದಕ್ಕೆ ರಾಹು ಕಾರಕ ಆಗ್ತಾನೆ. ಸೊ ಇವಾಗ ನಿಮಗೆ ದೊಡ್ಡದು ಮಾಡೋದಕ್ಕೆ ಕಾರಕ ರಾಹು ಆಯಿತು. ಚಂದ್ರ ಏನಾಯಿತು, ಮನಸ್ಸು, ಮೈಂಡು. ರಾಹು ಚಂದ್ರ ಸೇರ್ಕೋತು. ಸೊ ರಾಹು ಚಂದ್ರ ಸೇರ್ಕೊಂಡಾಗ ಏನಾಗ್ತಿದೆ, ನಿಮ್ಮ ಮನಸ್ಥಿತಿನ ದೊಡ್ಡದು ಮಾಡ್ತಾ ಇದೆ. ಸೊ ರಾಹು ಈಗ ನೋಡಿ, ಕುಂಭರಾಶಿ ವಾಯುತತ್ವ ಆಯಿತು, 11ನೇ ಮನೆ, ನಮ್ಮ ಆಸೆಗಳನ್ನ ಪರಿಪೂರ್ಣ ಮಾಡುವಂಥ ಜಾಗ ಕುಂಭರಾಶಿ. ಬಟ್ ರಾಶಿ ನೋಡಿ, ಇವಾಗ ಈ ವಿಷಯಗಳು ತಿಳ್ಕೊಂಡಾಗ ಕುಂಭರಾಶಿ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು. ಕುಂಭರಾಶಿ ಏನು ಮಾಡುತ್ತೆ, ಸ್ಟಬರ್ನೆಸ್ ಕೊಡುತ್ತೆ. ಕುಂಭರಾಶಿ ಎನ್ವಿರಾನ್ಮೆಂಟ್ ಅಂದರೆ ಕುಂಭರಾಶಿಯ ಪರಿಸರ ಏನು, ಒಂದು ಶಕ್ತಿ ಕೊಡುತ್ತೆ, ಒಂದು ಸ್ಟೆಬಿಲಿಟಿ ಕೊಡುತ್ತೆ. ಬೇಗ ಸ್ನೇಹಿತರು ಮಾಡ್ಕೊಂಡ್ಬಿಡ್ತಾರೆ ಕುಂಭರಾಶಿಯವರು. ಅಂದರೆ ಸೋಷಿಯಲ್ ಚೆನ್ನಾಗಿರ್ತಾರೆ, 11ನೇ ಮನೆ ಅಲ್ವಾ. ಸೊ ಸಮಾಜದ ಜೊತೆ ಚೆನ್ನಾಗಿ ಮಿಂಗಲ್ ಆಗ್ತಾರೆ, ಅವ್ರಿಗೆ ಓಡಾಡೋಕೆ ಇಷ್ಟ.
ವಾಯುತತ್ವ ಚೆನ್ನಾಗಿ ಓಡಾಡಬೇಕು, ಸ್ನೇಹಿತರು ಅಂದರೆ ಫ್ರೆಂಡ್ಶಿಪ್ ಚೆನ್ನಾಗಿ ಬೇಗ ಮಾಡ್ಕೊಳ್ಳೋದಾಗಲಿ ಇದೆಲ್ಲ ಚೆನ್ನಾಗಿದೆ. ಅದೇ ನೆಗೆಟಿವ್ ಆದಾಗ ಗಾಸಿಪ್ಪು, ಬೇಗ ಗಾಸಿಪ್ ಮಾಡಿ ಬೈಸ್ಕೊಳಕ್ಕೂ ಸಿಕ್ಕಾಕೊಳ್ಳೋ ಚಾನ್ಸಸ್ ಆಗುತ್ತೆ. ಸೊ ಇವಾಗ ನಮಗೆ ಇಂಥ ವಾಯು ತತ್ವದಲ್ಲಿ ರಾಹು ಚಂದ್ರ ಇದ್ದಾಗ ಏನಾಗುತ್ತೆ, ಅವ್ರಿಗೆ ಆಲ್ರೆಡಿ ಎನ್ವಿರಾನ್ಮೆಂಟ್, ಕುಂಭರಾಶಿ ಅವ್ರದ್ದು ಎನ್ವಿರಾನ್ಮೆಂಟ್ನ ಇನ್ನೂ ಬೂಸ್ಟ್ ಮಾಡ್ಬಿಡುತ್ತೆ, ಅಂದ್ರೆ ಜಾಸ್ತಿ ಮಾಡಿಬಿಡುತ್ತೆ. ಸೊ ಇದಕ್ಕೇನು ಹುಷಾರಾಗಿರ್ಬೇಕು. ಈಗ ನೋಡಿ, ಅದೇ ರಾಹು ಚಂದ್ರ ಕಾಂಬಿನೇಷನಲ್ಲಿ ಸಪ್ತಮದಲ್ಲಿ ಯಾರಿದ್ದಾರೆ? ದೃಷ್ಟಿ ಯಾರ ಮೇಲೆ? ಸೂರ್ಯ, ರವಿ ಮತ್ತೆ ಕೇತು ಕಾಂಬಿನೇಷನು. ಸೂರ್ಯ ಏನಾಯ್ತು ಇಲ್ಲಿ? ರಾಜ, ತಂದೆ, ಕೀರ್ತಿ, ಯಾರಾನ ಕೀರ್ತಿವಂತರು ಅಂಥವ್ರಿಗೆ ಏನಾದರೂ ಒಂದು ಈ ಗ್ರಹಣದ ಸಮಯದಲ್ಲಿ ಒಂದು ತಿಂಗಳು 2 ತಿಂಗಳು ಈ ಪ್ರಭಾವ ಇರುತ್ತೆ. ಆವಾಗ ಏನಾದರೂ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಇಲ್ಲಿ ಬುಧ ಇದೆ, ಎಂಟರ್ಟೈನರು, ಎಜುಕೇಷನಿಸ್ಟು, ವ್ಯಾಪಾರ, ಮಕ್ಕಳು, ಇಂಥದನ್ನು ಸೂಚಿಸುತ್ತೆ. ನಮಗೆ ರಾಹು ಕೇತು ಇದ್ದರೆ ತಾನೇ ಗ್ರಹಣ ಆಗೋದು. ಸೊ ಹಾಗಾಗಿ ಅಲ್ಲಿ ಬುಧ ರವಿ ಸೇರ್ಕೊಂಡಿದೆ, ರವಿ ನ್ಯಾಚುರಲಿ ಬಂದಿರುತ್ತೆ, ರವಿ ಸೇರಿದ್ರೆ ಗ್ರಹಣಕ್ಕೆ ಮ್ಯಾಚ್ ಆಗೋದು. ಬುಧ ಸೇರ್ಕೊಂಡಿರೋದಕ್ಕೆ ನಾವು ಬುಧನ ಕಾರಕತ್ವ ತಗೋತಾ ಇದ್ದೀವಿ. ಒಳ್ಳೆಯ ಹೆಸರುವಂತ ಎಂಟರ್ಟೈನರು, ರವಿನೂ ಇರಿದ್ರೆ ಹೆಸರು ಕೊಟ್ಬಿಡುತ್ತೆ, ಹೆಸರಾಂತ ಎಂಟರ್ಟೈನರ್ಸು, ಇಲ್ಲ ಬಿಸ್ನೆಸ್ ಮ್ಯಾನು, ಹೆಸರಾಂತ ಬಿಸ್ನೆಸ್ ಮ್ಯಾನು. ಈ ಒಂದು ತಿಂಗಳು ಹುಷಾರಾಗಿರ್ಬೇಕು, ಅವ್ರಿಗೆ ಏನಾದ್ರು ತೊಂದರೆ ಬರುವಂಥ ಚಾನ್ಸಸ್ ಇರುತ್ತೆ ಒಂದು ತಿಂಗಳು 2 ತಿಂಗಳು ಒಳಗಡೆ. ಸೊ ಇದು ಜನರಲ್ ಪ್ರಿಡಿಕ್ಷನ್ಸ್ ಬರುತ್ತೆ. ಇನ್ನು ವಾಯು ತತ್ವ, ಗಾಳಿಲಿ ಏನಾದರೂ ಡಸ್ಟ್ ಅಲರ್ಜಿಗಳು ಜಾಸ್ತಿ ಆಗ್ಬೋದು, ಅಥವಾ ಏನಾದರೂ ಬಾಂಬ್ ಎಕ್ಸ್ಪ್ಲೋಷನ್ಸು, ಅದು ಗಾಳಿಲಿ ಏನಾದರೂ ತೊಂದರೆ ಆಗೋ ಚಾನ್ಸಸ್ ಹೆಚ್ಚಾಗ್ಬೋದು. ಹಾಗೆ ಕೂಡ ನಮಗೆ ಸೂರ್ಯನ ಮನೆಯಲ್ಲಿ ಆಗ್ತಿದೆ ನೋಡಿ, ಗುರು ದೃಷ್ಟಿಯಲ್ಲಿಯೇ ನಡೀತಿದೆ. ಈಗ ಮಿಥುನ ರಾಶಿಯಲ್ಲಿ ಗುರು 9ನೇ ಮನೆಯಿಂದ ದೃಷ್ಟಿ ಯಾವಾಗ ಬೀರುತ್ತೋ, ಭಾಗ್ಯದ ದೃಷ್ಟಿ ಈ ಗ್ರಹಣದ ಮೇಲೆ ಇರೋದ್ರಿಂದ ಔಟ್ಕಮ್ಮು ಚೆನ್ನಾಗೇ ಇರುತ್ತೆ. ಬರೀ ನೆಗೆಟಿವ್ ಒಂದೇ ಇಲ್ಲ, ಪಾಸಿಟಿವ್ ರಿಸಲ್ಟ್ ಬರ್ಬೋದು. ಯಾರನ್ನ ರಿಸರ್ಚ್ ಮಾಡ್ತಾ ಇದ್ರೆ ಆ ರಿಸರ್ಚ್ ಓರಿಯೆಂಟೆಡ್ ಅಲ್ಲಿ ಈಗ ರಿಸಲ್ಟ್ ಬರೋದು ಅಂದ್ರೆ ಉತ್ತಮ ಕಾಲ ಅಂತಾನೆ ಹೇಳ್ಬೋದು. ನಾವು ಸೂರ್ಯನ ಇವಾಗ ಜನರಲಿ ತಗೊಂಡ್ರೆ ಸೂರ್ಯನ ನಾವು ಆತ್ಮಕಾರಕ ಅಂತೀವಿ. ಈ ದೇವಸ್ಥಾನಗಳಿಗೆಲ್ಲ ಕಾರಕನು ಸೂರ್ಯ ಆಗ್ತಾನೆ. ಸೊ ಈಗ ಸೂರ್ಯನಿಗೂ ಗ್ರಹಣ ಬಿಟ್ಟಂಗೆ ಆಗುತ್ತೆ. ಸೊ ಅದರಲ್ಲಿ ಮತ್ತೆ ಕೀರ್ತಿ, ಹೆಸರು ಬರುವಂಥ ಚಾನ್ಸಸ್ ಇರುತ್ತೆ, ಅಥವಾ ದೋಷಗಳು ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೂ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇದು ಜನರಲ್ ಆಗುತ್ತೆ. ನಂತರ ತಗೊಳ್ಳಿ, ಈಗ ನೀವು ಈಗ ದ್ವಾದಶ ರಾಶಿಗಳ ಫಲನೂ ತಗೋಬೋದು ಇದೇ ರೀತಿ. ನಮಗೆ ಕುಂಭರಾಶಿ ಎನ್ವಿರಾನ್ಮೆಂಟ್ ಗೊತ್ತು, ರಾಹು ಕೇತು ಚಂದ್ರನ ಬಗ್ಗೆನೂ ಸ್ವಲ್ಪ ತಿಳ್ಕೊಂಡಿದ್ದೀವಿ. ಸೊ ಇವಾಗ ಈ ರಾಶಿಗಳಿಗೆ ಏನು ಕನೆಕ್ಟ್ ಮಾಡ್ಬೋದು? 12 ರಾಶಿಗಳಿಗೆ ಈ ನಮ್ಮ ಗ್ರಹಣಗಳು ಯಾವ್ಯಾವ ಥರ ಎಫೆಕ್ಟ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಇವಾಗ ಮೇಷರಾಶಿ ನೋಡಿ, ಮೇಷರಾಶಿಗೆ 11ನೇ ಮನೆಯಲ್ಲಿ ಗ್ರಹಣ ನಡೀತಿದೆ, ಮತ್ತೆ ಇಂಪ್ಯಾಕ್ಟ್ ಪಂಚಮದ ಮೇಲೂ ಬೀಳ್ತಿದೆ. ಯಾಕಂದ್ರೆ 11ರಿಂದ 5ನೇ ಮನೆ ನೋಡ್ತಿದೆ ರಾಹು ಚಂದ್ರ ಕಾಂಬಿನೇಷನ್. 5ನೇ ಮನೆಯಲ್ಲಿ ಬುಧ ರವಿ ಕೇತು ಸ್ಥಿತನಾಗಿದ್ದಾನೆ. ಹಾಗಾಗಿ ಫಸ್ಟ್ 5ನೇ ಮನೆ ನಾವು ತಗೊಂಡಾಗ ಏನಾಗುತ್ತೆ, ತಂದೆ ಬಗ್ಗೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು, ಮಕ್ಕಳ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು, ವ್ಯಾಪಾರ ವ್ಯವಹಾರದಲ್ಲಿ ಅರ್ಜೆಂಟ್ ಡಿಸಿಷನ್ ತಗೋಬಾರ್ದು. ಕಾರಣ ಯಾಕೆ, ರಾಹು ಚಂದ್ರ ಕಾಂಬಿನೇಷನ್ ಇದ್ದಾಗ ನಿಮಗೆ ಅತಿ ಆಸೆ ಬಂದ್ಬಿಡುತ್ತೆ. ಸೊ ಆ ಅತಿ ಆಸೆಗೆ ನೀವು ಬಲಿ ಆಗಬಾರ್ದು. ಯಾಕಂದ್ರೆ ಮೇಷರಾಶಿಗೆ ಆಲ್ರೆಡಿ ಸಾಡೆ ಸತಿ ಸ್ಟಾರ್ಟ್ ಆಗಿದೆ. ಸೊ ನಿಮ್ಗೆ ಈಗ ಆಸೆಗೆ ಬಿದ್ದು ಏನಕ್ಕನ ಸಿಕ್ಕಾಕೋಬಾರ್ದು. ನೋಡಿ, ಶುಕ್ರ ತುಂಬ ಚೆನ್ನಾಗಿದೆ. ನಾಲ್ಕನೇ ಮನೇಲಿ ನಿಮಗೆ ಮನೆ ಕೊಡುತ್ತೆ, ವಾಹನ ಕೊಡುತ್ತೆ, ಎಲ್ಲದಕ್ಕೂ ಸಮಯ ಚೆನ್ನಾಗಿದೆ ಅಂತ. ಬಟ್ ರಾಹು ಚಂದ್ರ 11ರಲ್ಲಿದ್ದಾಗ ಎಚ್ಚರಿಕೆ ವಹಿಸಬೇಕು. ನಿಮಗೆ ನೆಗೆಟಿವ್ ರಿಸಲ್ಟೇ ಬರುತ್ತೆ ಅಂತೇನಿಲ್ಲ, ಬಟ್ ನೆಗೆಟಿವ್ ಎಚ್ಚರಿಕೆ ಎರಡು ಸರಿ ಚೆಕ್ ಮಾಡಿ ಆ ಕೆಲಸಗಳು ಮಾಡಿ. ಹೊಟ್ಟೆ ಭಾಗನ ಚೆನ್ನಾಗಿಟ್ಕೊಳ್ಳಿ, ಡೈಜೆಷನ್ ಸಿಸ್ಟಮು ಐದನೇ ಮನೆ. ಸೊ ನಮ್ಗೆ ಏನಾಗುತ್ತೆ, 5, 6ರಲ್ಲಿ ಹೊಟ್ಟೆ ಭಾಗನ ಚೆನ್ನಾಗಿ ಇಟ್ಕೋಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ಕೇತು ಸೇರ್ಕೋತು, ಸೂರ್ಯನೂ ಸೇರ್ಕೋತು. ಸೊ ಎಕ್ಸಸ್ ಆಫ್ ಹೀಟ್ ಆಗೋ ಚಾನ್ಸಸ್ ಇರುತ್ತೆ, ಜ್ವರ ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ರಿಸರ್ಚ್ ಓರಿಯೆಂಟೆಡ್ ಎಜುಕೇಷನ್ ಇದ್ರೆ ತುಂಬ ಚೆನ್ನಾಗಿದೆ. ಜನರಲ್ಲಾಗೂ ನಿಮಗೆ ಗ್ರಹಣದ ಒಂದು 15 ದಿವಸ ಎಫೆಕ್ಟ್ ಇರುತ್ತೆ ಮಕ್ಕಳಿಗೆ. ಭೂಮಿ ಮೇಲೆ ಇದರ ಎಫೆಕ್ಟ್ ಜಾಸ್ತಿ ಇರುತ್ತೆ ಇಂಡಿವಿಜುವಲ್ಗಿಂತ. ಪ್ರತಿ ರಾಶಿಗಳಿಗೆ ಅಂತ ಎಫೆಕ್ಟ್ ಜಾಸ್ತಿ ಇರಲ್ಲ. ಕಾರಣ ಏನಕ್ಕೆ ಅಂತ ಹೇಳ್ತೀನಿ ನೋಡಿ. ನಮಗೆ ಹುಟ್ಟಿದಾಗ ಏನು ಕುಂಡಲಿ ಇರುತ್ತೋ ಅದು ಹಣೆ ಬರ ಫ್ರೀಸ್ ಆಗ್ಬಿಡುತ್ತೆ. ಮೈನರ್ ಚೇಂಜಸ್ ಮಾತ್ರ ಗ್ರಹಣಗಳಾಗಲಿ ಅಥವಾ ನಮ್ಮ ಅಕ್ಕಪಕ್ಕ ಇನ್ಫ್ಲೂಯೆನ್ಸ್ ಮಾಡೋದ್ರ ಬಗ್ಗೆ ಇರುತ್ತೆ. ಮೈನರ್ ಪರಿಹಾರಗಳಲ್ಲಿ ನಾವು ಮೈನರ್ ಚೇಂಜಸ್ ಮಾಡ್ಕೋಬೋದು. ಪ್ರಾರಬ್ಧ ಕರ್ಮನ ಶ್ರೀರಾಮರು ಮಾಡೋಕ್ಕಾಗಿಲ್ಲ, ಶ್ರೀಕೃಷ್ಣರು ಮಾಡೋಕ್ಕಾಗಿಲ್ಲ, ಯಾರ ಕೈಲೂ ಮಾಡೋಕ್ಕಾಗಲ್ಲ. ಪ್ರಾರಬ್ಧನ ಅನುಭವಿಸಲೇಬೇಕು. ಅನುಭವಿಸುವಾಗ ನಮಗೆ ಜೊತೆಲಿ ಫ್ರೆಂಡ್ ಇದ್ದರೆ, ಯಾರನ್ನ ಜೊತೆಲಿದ್ದರೆ, ಇವಾಗ ನೀವೆಲ್ಲನ ಒಂದು 5 ಕಿಲೋಮೀಟರ್ 10 ಕಿಲೋಮೀಟರ್ ನಡ್ಕೊಂಡು ಹೋಗಿ ಅಂತಂದಾಗ ಒಬ್ಬರೇ ಹೋಗೋಕ್ಕೂ ಯಾರನ್ನ ಸ್ನೇಹಿತರ ಜೊತೆಗೆ ಹೋಗೋಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಸ್ವಲ್ಪ ಆತ್ಮಬಲ ಇರುತ್ತೆ. ಅಷ್ಟೇ ವ್ಯತ್ಯಾಸ ಬಿಟ್ಟರೆ ನಾವು ನಡೆಯೋದು ನಡೀಲೇಬೇಕಾಗುತ್ತೆ. ಏನೇ ಈಗ ಮೇಷರಾಶಿಯವರಿಗೆ ಪಂಚಮದಲ್ಲಿ ಒಂದು ವಿದ್ಯಾಭ್ಯಾಸ, ಮಕ್ಕಳ ವಿಷಯ ಆಗಲಿ ಅಥವಾ ನಿಮ್ಮದೇ ಹೆಚ್ಚಿನ ವಿದ್ಯಾಭ್ಯಾಸ ಆಗಲಿ, ಈ ವಿಷಯಗಳಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಾಲ್ಕನೇ ಮನೆ ಶುಕ್ರ ವಾಹನಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ. ಮೂರನೇ ಮನೆ ಗುರು ನಿಮ್ಮ ಪ್ರಯತ್ನಗಳಿಗೆ ಲಾಭ ಕೊಡುತ್ತೆ. ಆದರೆ ನಿಮ್ಮ ಪ್ರಯತ್ನಗಳಿಗೆ ಅತಿ ಆಸೆ ಪಡಬೇಡಿ, ನಿಮ್ಮ ಪ್ರಯತ್ನ ಪಟ್ಟಿದ್ದಷ್ಟು ನಿಮಗೆ ಸಿಗುತ್ತೆ. ಒಂಬತ್ತನೇ ಮನೆ ಮೇಲೆ ಭಾಗ್ಯದ ಮೇಲೆ ದೃಷ್ಟಿ ಇದೆ, ಅದು ತುಂಬ ಒಳ್ಳೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. 12ರಲ್ಲಿ ಶನಿ ವಕ್ರಿಯಾಗಿದೆ. ನೋಡಿ, ಈಗ ಶನಿ 12ರಲ್ಲಿದ್ದು 11ರಲ್ಲಿ ಈಗ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಬೆಳಗಿನ ಜಾವ 7ನೇ ತಾರೀಕು ಅಂದರೆ 8ನೇ ತಾರೀಕು ಬೆಳಗಿನ ಜಾವ 24 ಡಿಗ್ರಿಗೆ ಆಲ್ಮೋಸ್ಟ್ ಗುರುನೂ ಇರುತ್ತೆ, ರಾಹುನೂ ಇರುತ್ತೆ, ಚಂದ್ರನೂ ಇರುತ್ತೆ. ಒಂದು 3-4 ಗ್ರಹಗಳು 24 ಡಿಗ್ರಿ ಬಂದು ಕೂತಿರುತ್ತೆ. ಸೊ ಹಾಗಾಗಿ ಅದ್ರದ್ದು ಎಫೆಕ್ಟ್ ತಕ್ಕ ಮಟ್ಟಕ್ಕೆ ಬರುತ್ತೆ, ಅಂದರೆ ಟೆಂಪ್ರವರಿ ರಿಸಲ್ಟ್ಸ್ ಕೊಡುತ್ತೆ. ಪ್ರಯಾಣ ಮಾಡೋಕ್ಕೆ ಚೆನ್ನಾಗಿದೆ, ಓಡಾಡೋಕ್ಕೆ ಚೆನ್ನಾಗಿದೆ. ಬಟ್ ಆ ಸಮಯದಲ್ಲಿ, ಗ್ರಹಣದ ಸಮಯದಲ್ಲಿ ನೀವು ಮಂತ್ರಗಳ ಪಠಣೆ ಮಾಡ್ಕೊಳ್ಳಿ. ಆ ಪರಿಹಾರ ಕೊನೆಯಲ್ಲಿ ಎಲ್ಲ ರಾಶಿವರೆಗೂ ಸೇರಿ ಒಂದೇ ಹೇಳ್ತೀನಿ. ಈಗ ಮೇಷರಾಶಿಯವರಿಗಂತೂ ಸಮಯ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಅಂತ ನೆಗೆಟಿವ್ ಇಲ್ಲ, 11ನೇ ಮನೆ ನಡೀತಿರೋದ್ರಿಂದ. ಆದರೂ ಕೂಡ ಆ ದುರಾಸೆಯನ್ನು ಕಡಿಮೆ ಮಾಡ್ಕೋಬೇಕು, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಕೆಲಸಗಳು ಮಾಡ್ಕೋಬೇಕಾಗುತ್ತೆ. ಇನ್ನು ವೃಷಭ ರಾಶಿ, ವೃಷಭ ರಾಶಿಗೆ ಎಲ್ಲಿ ನಡೀತಿದೆ? 10 ಮತ್ತು 4ನೇ ಮನೆ. 4ನೇ ಮನೆಯಲ್ಲಿ ನಡೀತಿದ್ದಾಗ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ವಾಹನ ಚಲಾಯಿಸುವಾಗ ಒಂದು 15 ದಿವಸ ಹುಷಾರಾಗಿ ಚಲಾಯಿಸಬೇಕು, ಸರ್ವಿಸ್ ಗಿರ್ವಿಸ್ ಮಾಡಿಸ್ಬೇಕು. ಇಲ್ಲಾಂದ್ರೆ ಮನೆಯಲ್ಲಿ ವಾಟರ್ ಲೀಕ್ ಆಗ್ತಾ ಇರುತ್ತೆ, ನೀರು ಸೋರೋದು ಅನ್ನೆಸೆಸರಿಯಾಗಿ, ಇಂಥ ವಿಷಯಗಳ ಕಡೆ ಗಮನ ಕೊಡಬೇಕಾಗುತ್ತೆ. ಮತ್ತೆ ನೋಡಿ, 4ರಲ್ಲಿ ಕೂಡ ವಿದ್ಯಾಭ್ಯಾಸ ತಗೊಂಡ್ರೆ ಸೊ ವೇರು ಪೇರು ಇರುತ್ತೆ ಒಂದು 15 ದಿವಸ.
ಸೊ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ ಒಂದು 15 ದಿವಸದ ಮಟ್ಟಿಗೆ, ಬಟ್ ಆಮೇಲೆ ಮತ್ತೆ ರಿಕವರಿ ಆಗುತ್ತೆ. ಮೂರಲ್ಲಿ ಶುಕ್ರ ಕೂಡ ನಿಮಗೆ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ. ನಾಲ್ಕರಲ್ಲಿ ಯಾವಾಗ ನಮಗೆ ಬುಧ ಸಂಚಾರ ಮಾಡ್ತಾನೋ ವಿದ್ಯಾಭ್ಯಾಸ ಸ್ವಲ್ಪ ನಿಧಾನ, ಒಂದು ಈ ಬುಧ ಮುಂದೋಗೋ ತನಕ, ಆಮೇಲೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಿಮಗೆ ಕರ್ಮಸ್ಥಾನದಲ್ಲಿ ನಡೀತಿದೆ. ಕರ್ಮ ಅಂದರೆ ಕೆಲಸದಿಂದ ದೂರ ಪ್ರಯಾಣ ಚಾನ್ಸಸ್ ಇದೆ. ಎಲ್ಲಾನ ಫಾರಿನ್ ಟ್ರಾವೆಲಿಂಗ್ ಅಥವಾ ಕೆಲಸದಲ್ಲಿ ಓಡಾಟ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಓವರ್ ಆಲ್ ತೊಗೊಂಡ್ರೆ ನಿಮಗೆ ಈ ಗ್ರಹಣದ ಎಫೆಕ್ಟು ಅಂತ ನೆಗೆಟಿವ್ ಕಾಣಿಸ್ತಾ ಇಲ್ಲ. ಮಿಥುನ ರಾಶಿಯವರು ತೊಗೊಂಡ್ರೆ ಭಾಗ್ಯದಲ್ಲಿ ಗ್ರಹಣ ನಡೀತಾ ಇರೋದ್ರಿಂದ ಎಚ್ಚರಿಕೆ ವಹಿಸಬೇಕು. ಮೂರನೇ ಮನೆಯಲ್ಲಿ ರವಿ ಕೇತು ಇವ್ರುಗಳು ರಿಸಲ್ಟ್ ಚೆನ್ನಾಗೇ ಕೊಟ್ಬಿಡ್ಬೋದು ನಿಮಗೆ. ಆದರೆ ಒಂಬತ್ತನೇ ಭಾಗ್ಯದಲ್ಲಿ ರಾಹು ಚಂದ್ರ ಇರೋದ್ರಿಂದ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅರ್ಜೆಂಟ್ ಡಿಸಿಷನ್ ಏನು ತಗೋಬಾರ್ದು, ಸ್ವಲ್ಪ ಯೋಚನೆ ಮಾಡಿ ಡಿಸಿಷನ್ ತಗೋಬೇಕು. ನಂತರ ನಿಮಗೆ ಶುಕ್ರ ಎರಡನೇ ಮನೇಲಿದೆ. ಮಿಥುನ ರಾಶಿಯವರಿಗೆ ಶುಕ್ರ ಎರಡನೇ ಮನೇಲಿದ್ದು 12ನೇ ಮನೆ ಅಧಿಪತಿ ಆಗುತ್ತೆ, ಪಂಚಮಾಧಿಪತಿನೇ ಆಗುತ್ತೆ. ಖರ್ಚು ಹೆಚ್ಚಾಗುತ್ತೆ. ಒಂದು ವಾರ 10 ದಿವಸ ಖರ್ಚು ಹೆಚ್ಚಾಗ್ಬೋದು ಈ ಗ್ರಹಣದ ಎಫೆಕ್ಟಿಂದ. ಮೂರನೇ ಮನೆಯಲ್ಲಿ ಗ್ರಹಣ ನಡೀತಿರೋದ್ರಿಂದ ಅಣ್ಣ ತಮ್ಮಂದ್ರ ಜೊತೆ ವ್ಯವಹಾರ ಚೆನ್ನಾಗಿ ಇಟ್ಕೊಳ್ಳಿ. ಮೂರನೇ ಮನೆ ಗ್ರಹಣ ಅಂದರೆ ಒಂಬತ್ತನೇ ಮನೇಲಿದ್ದರೆ ಅದ್ರದ್ದು ದೃಷ್ಟಿ, ರಾಹು ಚಂದ್ರನ ದೃಷ್ಟಿ ಮೂರನೇ ಮನೆ ಮೇಲೆ ಬೀಳ್ತಾ ಇರೋದ್ರಿಂದ ಅಣ್ಣ ತಮ್ಮಂದ್ರ ಜೊತೆ ಮಾತುಕತೆ, ಕಮ್ಯುನಿಕೇಶನ್, ಬುಧ ಕೇತು ಕಾಂಬಿನೇಷನ್ ಆಯಿತು, ನಿಮ್ಮ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದಿರುತ್ತೆ. ಪೇಪರ್ ವರ್ಕ್ನ ಕರೆಕ್ಟಾಗಿ ಡಬಲ್ ಚೆಕ್ ಮಾಡಿ. ಯಾರನ್ನ ನಿಮ್ಮ ಅಕ್ಕ ತಂಗಿಯರಿಗೆ ಅನಾರೋಗ್ಯ ಬರುವಂಥ ಚಾನ್ಸಸ್ ಇರುತ್ತೆ. ಯಾರು ಮಿಥುನ ರಾಶಿ ಇರ್ತಾರೋ ಅವ್ರ ಅಕ್ಕ ತಂಗಿಯರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಬರುವಂಥ ಚಾನ್ಸಸ್ ಇರುತ್ತೆ, ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನೋಡಿ, ಈಗ ನಮಗೆ ಕರ್ಕಾಟಕ ರಾಶಿಯವರು ತಗೊಳ್ಳಿ, ಅಷ್ಟಮದಲ್ಲಿ ಆಗ್ತಿದೆ. ಇವ್ರಿಗೊಂಥರ ಲಾಭನೇ ಅಂತಲೇ ಹೇಳ್ಬೋದು. ಇಷ್ಟು ದಿವಸ ಒದ್ದಾಡಿದ್ದಕ್ಕೆ ಎಂಟರ ನಡೀತಾ ಇರೋದ್ರಿಂದ ಒಂದು ತಕ್ಕ ಮಟ್ಟಿಗೆ ಲಾಭನೇ. ಬಟ್ ಎರಡನೇ ಮನೆಯ ಮೇಲೆ ದೃಷ್ಟಿ ಇರುತ್ತೆ ಅಲ್ಲ, ಸೊ ಅನಾವಶ್ಯಕ ಖರ್ಚು ಇರುತ್ತೆ. ಪ್ರಯಾಣಗಳಿಂದನೂ ಅನಾವಶ್ಯಕ ಖರ್ಚು, ಹೋಗಿದ ಕೆಲಸ ಆಗಲ್ಲ, ಆಕಸ್ಮಿಕ ಧನಲಾಭ ಸೂಚಿಸ್ತಾ ಇದೆ. ಯಾವ್ದಾದ್ರು ತುಂಬ ದಿನದಿಂದ ಬರುವಂಥ ದುಡ್ಡು ಬರುವಂಥ ಚಾನ್ಸಸ್ ಈ ಗ್ರಹಣದ ಸಮಯ ಅಂದರೆ ಈ ತಿಂಗಳಲ್ಲಿ ನಿಮಗೆ ತುಂಬ ದಿನದಿಂದ ಕಾಯ್ತಾ ಇದ್ರೆ ಆ ದುಡ್ಡು ಬರುವಂಥ ಚಾನ್ಸಸ್ ಇದೆ. ಆದರೆ ಎರಡನೇ ಮನೆಯಲ್ಲಿರೋದ್ರಿಂದ ಬಂದಿದ್ದ ದುಡ್ಡು ಖರ್ಚಾಗೋ ಚಾನ್ಸಸ್ಸು ಹಾಗೆ ಇದೆ. ನಂತರ ನೋಡಿ, ಎರಡನೇ ಮನೆ ಅಧಿಪತಿ ಎರಡರಲ್ಲಿದೆ, 12ನೇ ಮನೆ ಅಧಿಪತಿ ಸೇರಿರೋದ್ರಿಂದ ಪ್ರಯಾಣಗಳು ಜಾಸ್ತಿ, ಕುಟುಂಬ ಸಮೇತ ಪ್ರಯಾಣಗಳು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಒಟ್ಟಾರೆ ತಗೊಂಡ್ರೆ ನಿಮಗೆ ಇದು ಈ ಕಡೆ ಮಿಶ್ರ ಫಲ ಅಂತ ಹೇಳ್ಬೋದು. ಕುಟುಂಬಸ್ಥರದ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಸಿಂಹರಾಶಿ ತಗೊಳ್ಳಿ, ಸಪ್ತಮದಲ್ಲೇ ನಡೀತಾ ಇದೆ, ನಿಮ್ಮ ರಾಶಿ ಮೇಲೆ ದೃಷ್ಟಿ ಬಿದ್ದಿದೆ. ಸೊ ಸಿಂಹರಾಶಿಯವರು ಸ್ವಲ್ಪ ಎಕ್ಸ್ಟ್ರಾನೇ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಎಕ್ಸ್ಟ್ರಾ ಎಚ್ಚರಿಕೆ ಎಷ್ಟು ಮಟ್ಟಿಗೆ ಅಂದರೆ ಒಂದು ವಾರ 10 ದಿನ ಏನು ದೊಡ್ಡ ದೊಡ್ಡ ಡಿಸಿಷನ್ ತಗೋಬೇಡಿ, ಅತಿ ಆಸೆ ಪಡಬೇಡಿ. ಸಿಂಹರಾಶಿಯವರು ಕೂಡ ನಿಮಗೆ ಒಳ್ಳೊಳ್ಳೆ ಅವಕಾಶ ಬರುತ್ತೆ. ಶುಕ್ರ ಎಷ್ಟು ದಿವಸ 11ನೇ ಮನೇಲಿತ್ತು, ಗುರು 11ರಲ್ಲಿ ಇದೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಿರುತ್ತೆ. ಮನೆಯನ್ನು ಕಟ್ಟಕ್ಕೆ ಶುರು ಮಾಡಿಬಿಟ್ಟಿರ್ತೀರಾ ಅಥವಾ ವಾಹನ ತೊಗೊಂಡಿರ್ತೀರಾ, ಯಾವ್ದನ್ನ ದೊಡ್ಡ ದೊಡ್ಡ ಕೆಲಸಗಳು ಕೈ ಹಾಕಿರ್ತೀರಾ. ಸೊ ಇವಾಗ ನಿಮಗೆ ಕೂತ್ಕೊಂಡು ನೆಮ್ಮದಿಯಾಗಿ ಒಂದು ವಾರ ಪ್ಲಾನಿಂಗ್ ಮಾಡಬೇಕು. ಶುಕ್ರ ಕೂಡ 12ಕ್ಕೆ ಬರುತ್ತೆ, ಖರ್ಚು ಜಾಸ್ತಿ ಮಾಡುತ್ತೆ. ಶುಕ್ರ 12ರಲ್ಲಿ ಏನು ಅಂತ ನೆಗೆಟಿವ್ ರಿಸಲ್ಟ್ ಕೊಡಲ್ಲ ನಿಮಗೆ, ಆದರೂ ಕೂಡ ಖರ್ಚು ಹೆಚ್ಚು ಮಾಡಿಸ್ಬಿಡುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಲೆಕ್ಕಾಚಾರ ಹಾಕುವಂಥ ಅವಶ್ಯಕತೆ ಇದೆ. ಪತಿ ಪತ್ನಿಯಲ್ಲಿ ಡೌಟ್ ಕ್ರಿಯೇಟ್ ಆಗೋ ಚಾನ್ಸಸ್ ಇದೆ. ಅನಾವಶ್ಯಕವಾಗಿ ಡೌಟನ್ನ ನೀವು ತಗೋಬೇಡಿ, ಅಂದ್ರೆ ಅನುಮಾನಗಳನ್ನ ಬೆಳೆಸ್ಕೋಬೇಡಿ. ಬಿಸ್ನೆಸ್ ಪಾರ್ಟ್ನರ್ ಜೊತೆ ಕೂಡ ಅನುಮಾನ ಬರುವಂಥ ಚಾನ್ಸಸ್ ಇರುತ್ತೆ, ಅನುಮಾನ ಅನ್ನೆಸೆಸರಿ ಆಗುತ್ತೆ. ಸೊ ಗ್ರಹಣದ ಎಫೆಕ್ಟ್ ಇರೋದ್ರಿಂದ ಅನುಮಾನ ಪಡ್ಕೋಬೇಡಿ. ನೆಕ್ಸ್ಟ್ ಕನ್ಯಾ ರಾಶಿ, ಆರನೇ ಮನೆಯಲ್ಲಿ ನಡೀತಾ ಇದ್ರೆ ನಿಮಗೂ ಕೂಡ ಏನು ಆರನೇ ಮನೆಯಲ್ಲಿ ರಾಹುಗೆ ಬಲ ಜಾಸ್ತಿ, ವಾಯು ತತ್ವದಲ್ಲೂ ಕೂಡ ಇದೆ ಬಲ ಜಾಸ್ತಿ. ನಿಮ್ಮ ಕನ್ಯಾ ರಾಶಿಯಲ್ಲಿ ಹಸ್ತ ನಕ್ಷತ್ರದವ್ರಿಗೆ ಚಂದ್ರ ಕೂಡ ಅಧಿಪತಿ ಆಗ್ತಾನೆ. ಇವಾಗ ನಿಮಗೆ ಬೇಕಾಗಿರೋದು ಮೆಂಟಲಿ ಬ್ಯಾಲೆನ್ಸ್ ಆಗಿರೋದು. ನೀವು ಮಾನಸಿಕವಾಗಿ ಸ್ಟೇಬಲ್ ಆಗಿದ್ರೆ ನಿಮಗೆ ಕೆಲಸ ಕಾರ್ಯದಲ್ಲಿ ಈ ಗ್ರಹಣದಿಂದ ಚೆನ್ನಾಗೇ ರಿಸಲ್ಟ್ ಕೊಡುತ್ತೆ ಆರನೇ ಮನೆ ನಡೀತಾ ಇರೋದ್ರಿಂದ. ಜೊತೆಗೆ ನಿಮಗೆ 12ನೇ ಮನೆ ಮೇಲೆ ದೃಷ್ಟಿ ಕೂಡ ಬಿತ್ತು, ಹಾಗಾಗಿ ಸಾಲ ತೀರ್ಸಕ್ಕೂ ಒಂದು ಸದಾವಕಾಶ ಸಿಗುತ್ತೆ ನಿಮಗೆ. ಸೊ ಕನ್ಯಾ ರಾಶಿಯವ್ರಿಗೆ ಹಂಗೆ ತೊಗೊಳಕ್ ಹೋದ್ರೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದರೆ ಒಂದು ಹಸ್ತ ನಕ್ಷತ್ರ ನಿಮ್ಮ ರಾಶಿಯಲ್ಲಿ, ಅಂದರೆ ನಿಮ್ಮ ಕನ್ಯಾ ರಾಶಿಯಲ್ಲಿ ಹಸ್ತ ನಕ್ಷತ್ರ ಇರೋದ್ರಿಂದ ಚಂದ್ರಗೆ ಬ್ಯಾಲೆನ್ಸ್ ಮಾಡ್ಕೋಬೇಕಷ್ಟೇ. ನೆಕ್ಸ್ಟ್ ತುಲಾ ರಾಶಿ. ತುಲಾ ರಾಶಿಗೆ ಪಂಚಮದಲ್ಲಿ ಆಗ್ತಾ ಇರೋದ್ರಿಂದ ಮಕ್ಕಳ ವಿಚಾರ ಮತ್ತು ಎಜುಕೇಶನ್, ಹೈಯರ್ ಎಜುಕೇಶನ್ ವಿಚಾರ ಅಥವಾ ಎನಿ ಕ್ರಿಯೇಟಿವಿಟಿ ಇಂಥ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಹೊಟ್ಟೆ ಭಾಗ ಅಲರ್ಜಿ ಆಗೋದು, ಗ್ಯಾಸ್ಟ್ರಿಕ್ ಆಗೋದು, ಇಂಡೈಜೆಷನ್ ಆಗೋದು, ಇಂಥ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. 11ನೇ ಮನೆ ಮೇಲೆ ಚೆನ್ನಾಗಿದೆ, ದೃಷ್ಟಿ ಬಿದ್ದಿರೋದ್ರಿಂದ ನಿಮಗೆ ಲಾಭಗಳು ಚೆನ್ನಾಗಿದೆ. ಆದರೆ ಪಂಚಮದಲ್ಲಿ ನಡೀತಿರೋದ್ರಿಂದ ಪೂರ್ವ ಪುಣ್ಯ ಸ್ಥಾನ ಆಗುತ್ತೆ. ಸೊ ಎಚ್ಚರಿಕೆ ವಹಿಸಬೇಕು ಮಕ್ಕಳ ವಿಚಾರದಲ್ಲಿ, ಮಕ್ಕಳ ಆರೋಗ್ಯದಲ್ಲಿ ವಿಚಾರದಲ್ಲಿ ಒಂಥರ ಮಾನಸಿಕ ಒತ್ತಡ ಅಥವಾ ಡಿಪ್ರೆಷನ್ ಹೋಗುವಂಥ ಚಾನ್ಸಸ್ ಇರುತ್ತೆ. ನೀವು ಟೆಂಪ್ರವರಿ ಪೀರಿಯಡ್, ಮೆಜಾರಿಟಿ ಪೀರಿಯಡ್ ಅಲ್ಲ, ಸಣ್ಣ ಭಾಗದ ಸಮಯ ಅಂದ್ರೆ ವಾರ 10 ದಿವಸ ಆ ಥರ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಬಟ್ 11ನೇ ಮೇಲೆ ದೃಷ್ಟಿ ಬೀಳ್ತಿದೆ, ಲಾಭ ಸಿಗುತ್ತೆ. ವೃಶ್ಚಿಕ ರಾಶಿಯವರಿಗೆ ನೋಡಿ 4ನೇ ಮನೆಯಲ್ಲಿ ನಡೀತಿದೆ ರಾಹು ಚಂದ್ರ ಯುತಿ 4ರಲ್ಲಿ. ಕರ್ಮಸ್ಥಾನದಲ್ಲಿ ಕೇತು ಬಂದು ಸೇರ್ಕೊಂತು, ಯಾರ ಜೊತೆ? ಬುಧನ ಜೊತೆ ಮತ್ತು ಸೂರ್ಯನ ಜೊತೆ. ಇವಾಗ ಏನಾಗುತ್ತೆ, ಈ ಒಂದು ವಾರ 10 ದಿವಸ ನಿಮಗೆ ಬಿಲ್ಗಳಾಗೋದು ನಿಧಾನ ಆಗುತ್ತೆ. ಅಂದರೆ ಕೆಲಸಗಳು ಬರೋದು ನಿಧಾನ, ಎಲ್ಲ ಕೆಲಸಗಳು ನಿಧಾನ ಆಗುತ್ತೆ ಅಂತ. ಯಾಕಂದ್ರೆ ಕರ್ಮಸ್ಥಾನದಲ್ಲಿ ಕೇತು ಜೊತೆ ರವಿ ಬುಧ ಎರಡೂ ಸೇರ್ಕೊಂತು. ರವಿ ಅಂದ್ರೆ ಅಥಾರಿಟಿ ಆಯಿತು, ನಿಮ್ಮ ತಂದೆ ಆಯಿತು, ಈ ವಿಷಯಗಳು ತಗೊಳ್ಳಿ. ಬುಧ ಆದರೆ ವ್ಯಾಪಾರ ವ್ಯವಹಾರ, ನಿಮ್ಮ ನೆಗೋಷಿಯೇಷನ್ನು, ಪೇಪರ್ ವರ್ಕು, ನಿಮ್ಮ ತಂಗೀರು ಅಕ್ಕಂಗೀರು, ಇಂಥ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಈ ಕಡೆ 4ನೇ ಮನೆ ರಾಹುಚಂದ್ರ ಕಾಂಬಿನೇಷನ್ ಅಂದಾಗ ತಾಯಿ ಆರೋಗ್ಯದಲ್ಲಿ ಏರುಪೇರು, ನಿಮಗೆ ಮಾನಸಿಕವಾಗಿ ಏರುಪೇರು, ಯಾಕಂದ್ರೆ ಚಂದ್ರ ನೀಚ ಆಗ್ತಾನೆ ನಿಮ್ಮ ರಾಶಿಯಿಂದ. ಸೊ ಆ ನೀಚ ಚಂದ್ರ ಯಾವಾಗ 4ರಲ್ಲಿ ಗ್ರಹಣ ನೋಡಿ ಇದೊಂಥರ ನೀಚ ಭಂಗ ಆದರೂ ಆಯಿತು, ನಿಮ್ಗೆ ಲಾಭನೂ ಕೊಡ್ಬೋದು, ಇಲ್ಲ ಅಂತೇನಿಲ್ಲ. ವಾಹನ ವಿಷಯದಲ್ಲಿ ಅಥವಾ ಪ್ರಾಪರ್ಟಿ ವಿಷಯದಲ್ಲಿ ಏನಾದರೂ ಒಂದು ಗುಡ್ ನ್ಯೂಸ್ ಬಂದರೂ ಬರುತ್ತೆ, ಬಟ್ ಆದರೂ ಎಚ್ಚರಿಕೆ ವಹಿಸಬೇಕು. ಧನುರ್ ರಾಶಿ ತೊಗೊಂಡ್ರೆ 3ನೇ ಮನೆಯಲ್ಲಿ ನಿಮಗೆ ಪ್ರಯತ್ನಗಳಲ್ಲಿ ಲಾಭ ಸಿಗುತ್ತೆ, ಅಂದರೆ ಆಪರ್ಚುನಿಟಿ ಸಿಗೋಂಥ ಚಾನ್ಸ್ ಚೆನ್ನಾಗಿದೆ. ಈಗ ರಾಹುವಿಂದ ನಿಮಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗುತ್ತೆ. ನಿಮಗೆ ಸಪ್ತಮದಲ್ಲಿ ಗುರು ದೃಷ್ಟಿನೂ ಇದೆ, ರಾಹು ಮೇಲೂ ಗುರು ದೃಷ್ಟಿ ಇದೆ, ಚಂದ್ರನ ಮೇಲೂ ಗುರು ದೃಷ್ಟಿ ಇದೆ. ಹಾಗಾಗಿ ನಿಮಗೆ ಲಾಭದಾಯಕವಾಗಿದೆ ಅಂತಲೇ ಹೇಳ್ಬೋದು. ಬಟ್ ಭಾಗ್ಯದಲ್ಲಿ ಯಾವಾಗ ರವಿ ಜೊತೆ ಕೇತು ಸೇರ್ಕೊಳತ್ತೋ ತಂದೆ ಆರೋಗ್ಯದಲ್ಲಿ, ಮತ್ತೆ ಬುಧನು ಸಪ್ತಮಾಧಿಪತಿ ಅಂದರೆ ಹೆಂಡತಿ, ಪತಿ ಅಥವಾ ಪತ್ನಿ ಅವ್ರ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅಥವಾ ಪೇಪರ್ ವರ್ಕಲ್ಲೂ ನೀವು ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಮತ್ತೆ ಬುಧ ಕೇತು ಕಾಂಬಿನೇಷನ್ ಭಾಗ್ಯದಲ್ಲಿ ಆಗ್ತಿದೆ. ಹಾಗಾಗಿ ಧನುರಾಶಿಯವರಿಗೆ ಈ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರು ತಗೊಂಡ್ರೆ ನಿಮಗೆ ಕುಟುಂಬ ಸ್ಥಾನದಲ್ಲಿ ನಡೀತಾ ಇದೆ. ಈಗ ಇದು ಸ್ವಲ್ಪ ಕುಟುಂಬದಲ್ಲಿ ನಡೀತಾ ಇರೋದ್ರಿಂದ ಏನಾನ ಭಿನ್ನಾಭಿಪ್ರಾಯ ಬರೋದು, ಸ್ವಲ್ಪ ವಾಗ್ವಾದ ನಡೆಯೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು. ಯಾಕಂತಂದ್ರೆ ಎರಡನೇ ಮನೆ ಕುಟುಂಬ ಭಾವದಲ್ಲಿ ರಾಹು ಚಂದ್ರ ಕಾಂಬಿನೇಷನ್ ಆಯಿತು, ಅಷ್ಟಮದಲ್ಲಿ ಸೂರ್ಯ ಕೇತು ಕಾಂಬಿನೇಷನ್ ಆಯಿತು. ಸೊ ಇಲ್ಲಿ ಏನಾದರೂ ಸಣ್ಣ ಪುಟ್ಟ ಏಟ್ಗಳು ಬೀಳೋದು, ಏನಾದರೂ ಒಂದು ನಡೆಯುತ್ತೆ. ಬಟ್ ಎಂಟರಲ್ಲಿ ಬುಧ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಆಕಸ್ಮಿಕ ಆಪರ್ಚುನಿಟಿ ಕೊಟ್ಬಿಡುತ್ತೆ ಲಾಭದಲ್ಲಿ, ಎಜುಕೇಷನಲ್ಲಿ, ಇಂಥ ವಿಷಯಗಳಲ್ಲೆಲ್ಲ ಚೆನ್ನಾಗಿದೆ ಎಂಟನೇ ಮನೆಯಲ್ಲಿ ಬುಧ ಇರೋದ್ರಿಂದ. ಬಟ್ ನಮಗೆ ರವಿ ಕೇತು ಕಾಂಬಿನೇಷನ್ ಯಾವಾಗ ಬುಧನ ಜೊತೆ ಸೇರ್ಕೊಳುತ್ತೆ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಾಗತ್ತೆ ಮಕರ ರಾಶಿಯವರು. ಕುಟುಂಬದ ವಿಷಯಕ್ಕೋಸ್ಕರ ಇವರು ನಾನು ಪರಿಹಾರ ಮುಂದೆ ಹೇಳ್ತೀನಿ ಕೊನೆಯಲ್ಲಿ, ಅದನ್ನ ಮಾಡ್ಕೊಂಡ್ರೆ ಸಾಕು, ಎಲ್ಲರಿಗೂ ಒಂದೇ ಪರಿಹಾರ. ನೆಕ್ಸ್ಟು ಕುಂಭರಾಶಿ. ಅವರ ರಾಶಿಯಲ್ಲಿಯೇ ನಡೀತಿದೆ, ಗುರು ದೃಷ್ಟಿನೂ ಇದೆ. ಕುಂಭರಾಶಿಯಲ್ಲಿ ಯಾವ ರಾಹು ಚಂದ್ರ ಕಾಂಬಿನೇಷನ್ ಇದ್ದು, ಸಪ್ತಮದಲ್ಲಿ ಸೂರ್ಯ ಕೇತು ಬುಧ ಕಾಂಬಿನೇಷನ್ ಇದೆ. ನೋಡಿ, ಪತಿ ಅಥವಾ ಪತ್ನಿಯ ನರ್ವಸ್ ಸಿಸ್ಟಮ್ಗೆ ಸ್ವಲ್ಪ ಎಫೆಕ್ಟ್ ಆಗ್ಬೋದು, ನರ್ವ್ ರಿಲೇಟೆಡ್ ಅಥವಾ ವ್ಯಾಪಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು, ಮೋಸ ಹೋಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಆದರೂ ಗುರು ದೃಷ್ಟಿ ಯಾವಾಗ ರಾಹು ಚಂದ್ರನ ಮೇಲೆ ಇರುತ್ತೋ ಅದು ಬ್ಯಾಲೆನ್ಸ್ ಮಾಡುತ್ತೆ. ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆಗಳಿಲ್ಲ. ಯಾಕಂದರೆ ಗುರು ಬಲ ಇದ್ದರೆ ಸಾಕು, ಅದು ಮ್ಯಾನೇಜ್ ಮಾಡುತ್ತೆ. ಇನ್ನು ಮೀನರಾಶಿ ತಗೊಳ್ಳಿ. ಮೀನರಾಶಿ ತಗೊಂಡ್ರೆ ನಿಮ್ಮ ಮನೆ ನಿಮಗೆ 12ನೇ ಮನೆ ನಡೀತಾ ಇರೋದ್ರಿಂದ ಗ್ರಹಣ ನಿಮಗೆ ಲಾಭದಾಯಕವಾಗೇ ಇದೆ. ನಿಮ್ಗೆ ಏನಾದರೂ ಆಚೆ ಹೋಗ್ಬೇಕು, ಫಾರಿನ್ಗೆ ಹೋಗ್ಬೇಕು, ಅಲ್ಲಿ ಸ್ಟಡೀಸ್ ಮಾಡಬೇಕು ಅನ್ನೋದಕ್ಕೂ ಬಲ ಕೊಟ್ಬಿಡುತ್ತೆ. ನೋಡಿ, ಮೀನರಾಶಿಯವರಿಗೆ 6ನೇ ಮನೆ ಮೇಲೆ ಯಾವಾಗ ದೃಷ್ಟಿ ಬೀಳುತ್ತೋ ಕೆಲಸ ಕಾರ್ಯಗಳಲ್ಲಿ ಹೊಸ ಹೊಸ ಆಪರ್ಚುನಿಟಿ ಸಿಗುತ್ತೆ. ಸೊ ಇದು ನಿಮಗೆ ಮೀನರಾಶಿಯವರಿಗೆ ಒಂದು ಪಾಸಿಟಿವ್ ಆಗಿ ರಿಸಲ್ಟ್ ಅಂತಲೇ ಹೇಳ್ಬೋದು. ಆದರೂ ಕೂಡ ಎಚ್ಚರಿಕೆಯನ್ನು ವಹಿಸ್ಬೇಕಂದ್ರೆ ನವೆಂಬರ್ ನಂತರ ಶನಿ ವಕ್ರಿಯತೆ ಬಿಟ್ಟರೆ ನಿಮಗೆ ಜನ್ಮದ ಶನಿ ಒತ್ತಡ ಜಾಸ್ತಿ ಆಗುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಅನ್ನೆಸೆಸರಿ ಅರ್ಜೆಂಟಾಗಿ ತೀರ್ಮಾನಗಳನ್ನ ತಗೋಬಾರ್ದು. ಒಟ್ಟಾರೆ ತಗೊಂಡ್ರೆ ನಿಮಗೆ 12 ರಾಶಿಗಳಿಗೂ ಮಿಶ್ರ ಫಲ ಇದೆ. ಹೆಚ್ಚು ಕಮ್ಮಿ ಒಂದು ಕಡೆ ಇದ್ದರೆ ಒಂದು ಕಡೆ ಲಾಭ, ಒಂದು ಕಡೆ ನಷ್ಟಗಳಿರುತ್ತೆ. ಇಂಪಾರ್ಟೆಂಟ್ ಏನು ಮಾಡಬೇಕು? ಒಂದು, ಗ್ರಹಣದ ಕಾಲದಲ್ಲಿ ಆ ಶುಭ ಕಾರ್ಯಗಳನ್ನ ಅವಾಯ್ಡ್ ಮಾಡಿ, ಯಾವ್ದಾನ ಹೊಸ ಕೆಲಸಗಳು ಸ್ಟಾರ್ಟ್ ಮಾಡೋದನ್ನ ಅವಾಯ್ಡ್ ಮಾಡಿ. ನೆಕ್ಸ್ಟು ಪರಿಹಾರ ಯಾವ ಥರ ಮಾಡ್ಕೋಬೇಕು? ಈಗ ತುಳಸಿ ಎಲೆ ಆಗಲಿ, ದರ್ಬೆ ಆಗಲಿ, ಕುಶ ಆಗಲಿ ಆಹಾರದ ಮೇಲೆ ಇಟ್ಟಿರಬೇಕು. ಆಹಾರ ಮುಚ್ಚಿಬಿಟ್ಟು ಅದ್ರ ಮೇಲೆ ಇಟ್ಟಿರಿ. ಆದಷ್ಟು ಎಲ್ಲ ಕ್ಲೀನ್ ಮಾಡಿ, ಪಾತ್ರೆ ಪಡಗಳನ್ನ ಎಲ್ಲ ಕ್ಲೀನ್ ಮಾಡಿ. ನೋಡಿ, ಒಬ್ಬರು ಈಗ 1:30 2 ಗಂಟೆಗೆ ಬಿಟ್ಟರೆ 4 ಗಂಟೆಗೆ ಬ್ರಹ್ಮ ಮುಹೂರ್ತ, 4 ಗಂಟೆಗೆ 5 ಗಂಟೆಗೆ ಸ್ನಾನ ಮಾಡಿ ಪೂಜೆ ಮಾಡೋರು ಇರ್ತಾರೆ. ಬಟ್ ಎಲ್ಲರಿಗೂ ಹಂಗೆ ಮಾಡೋಕ್ಕಾಗಲ್ಲ, ಯಾಕಂದರೆ ನಾಳೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಅವ್ರಿಗೆ ನಿದ್ದೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಫ್ರೆಶ್ ಆಗಿ ಅಡುಗೆ ಮಾಡ್ಕೊಳ್ಳಿ. ನೈಟ್ ಮಾಡಿದ್ದು ಫ್ರಿಜ್ಜಲ್ಲಿ ಇಟ್ಟು ಅವೆಲ್ಲ ಅವಾಯ್ಡ್ ಮಾಡಿಬಿಡಿ. ಬೆಳಗ್ಗೆ ರೀಸ್ಟಾರ್ಟ್ ಮಾಡಿ ಫ್ರೆಶ್ ಆಗಿ, ಮನೆ ಕ್ಲೀನ್ ಆಗುತ್ತೆ. ಹೊಸದಾಗಿ ಶುರು ಮಾಡೋದ್ರಿಂದ ಆರೋಗ್ಯನ ಕಾಪಾಡ್ಕೋಬೋದು. ಇದು ಮೊದಲನೇ ಸಣ್ಣ ಪರಿಹಾರ ಎಲ್ಲರಿಗೂ. ಅದರಿಂದನೇ ಲಾಭಗಳು ಸಿಗುತ್ತೆ. ಚಂದ್ರಂದು ಯಾವಾಗ ಚಂದ್ರ ಬ್ಯಾಲೆನ್ಸ್ ಆಗಿರ್ತಾನೋ, ಚಂದ್ರನ ಬ್ಯಾಲೆನ್ಸ್ ಮಾಡಿಬಿಟ್ರೆ ರಾಹು ಕೇತುಗಳು ತಾನಾಗೆ ಬ್ಯಾಲೆನ್ಸ್ ಆಗುತ್ತೆ. ನೋಡಿ, ದಧಿಶಂಕ ತುಷಾರಾಭಂ ಕ್ಷೀರೋಧಾರಣವ ಸಂಭವಂ ನಮಾಮಿ ಶಶೀನಂ ಸೋಮಂ ಶಂಭೋರ್ಮುಕಟಭೂಷಣಂ. ಇದನ್ನು ನೀವು ಒಂದು 21 ಬಾರಿ ಹೇಳ್ಕೊಳ್ಳಿ. ಗ್ರಹಣದ ಸಮಯದಲ್ಲಾದರೂ ಅಥವಾ ಒಂದು 108 ಬಾರಿ ಆದರೂ ಹೇಳ್ಕೊಳ್ಳಿ. ಇದರಿಂದ ನಿಮಗೆ ಚಂದ್ರ ಬ್ಯಾಲೆನ್ಸ್ ಮಾಡೋಕ್ಕೆ ಸಹಾಯ ಆಗುತ್ತೆ. ಒಳ್ಳೆ ಮ್ಯೂಸಿಕ್ ಕೇಳಿ, ದಡಬಡ ಅಂತ ಅನ್ನೋದಲ್ಲ, ಆರಾಮಾಗಿ ನಿಮ್ಗೆ ಮನಸ್ಸಿಗೆ ಉಲ್ಲಾಸ ಸಿಗುವಂಥದ್ದು, ನೆಮ್ಮದಿಯಾಗಿರುವಂಥದ್ದು, ಪೀಸ್ಫುಲ್ ಆಗಿರೋ ಮ್ಯೂಸಿಕ್ ಕೇಳೋದ್ರಿಂದ ಕೂಡ ಮನಸ್ಸು ಶಾಂತವಾಗಿರುತ್ತೆ. ನಂತರ ಈಗ ನಮಗೆ ದೊಡ್ಡ ಮಂತ್ರ ಹೇಳಕ್ ಬರಲ್ಲ, ಸಣ್ಣದಾಗಿ ಹೇಳ್ತೀನಿ ಅಂತಂದ್ರೂ ಓಂ ಸೋಂ ಸೋಮಾಯೇ ನಮಃ, ಓಂ ಸೋಂ ಸೋಮಾಯೇ ನಮಃ, ಇದನ್ನಾದ್ರೂ ಒಂದು 108 ಬಾರಿ ಹೇಳ್ಕೊಳ್ಳಿ. ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತತ್ವಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತತ್ವಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಇದನ್ನಾದ್ರೂ ಒಂದು 108 ಬಾರಿ ಹೇಳ್ಕೊಳ್ಳಿ. ಇದು ಗಾಯತ್ರಿ ಮಂತ್ರ ಬರುತ್ತೆ. ಇದನ್ನು ಒಂದು 108 ಬಾರಿ ಹೇಳ್ಕೊಳೋದ್ರಿಂದ ಕೂಡ ನಿಮಗೆ ಖಂಡಿತ ಚಂದ್ರಂದು ಒಂದು ಬ್ಯಾಲೆನ್ಸ್ ಆಗ್ತಾ ಆಗುತ್ತೆ. ಸೊ ಈ ಮೂರಲ್ಲಿ ಯಾವ್ದಾನ ಒಂದು ಹೇಳ್ಕೊಂಡು ಚಂದ್ರನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಒಳ್ಳೆ ಮ್ಯೂಸಿಕ್ ಕೇಳೋದು, ಶಾಂತವಾಗಿರೋದು, ಮೆಡಿಟೇಷನ್ ಮಾಡೋದು, ಧ್ಯಾನ ಮಾಡೋದು, ಯೋಗ ಮಾಡೋದು, ಇದೆಲ್ಲನೂ ನಿಮಗೆ ಮೈಂಡ್ನ ಬ್ಯಾಲೆನ್ಸ್ ಮಾಡುತ್ತೆ. ನಮಗೆ ಬೇಕಾಗಿರೋದು ಮೈಂಡ್ ಬ್ಯಾಲೆನ್ಸ್ ಆಗೋದು. ನಿಮ್ಗೆ ದಾರಿ ಯಾವ್ದಾನ ತಗೊಳ್ಳಿ, ಮಂತ್ರನಾದರೂ ತಗೊಳ್ಳಿ, ಇಲ್ಲ ಒಳ್ಳೆ ಪೀಸ್ಫುಲ್ ಮ್ಯೂಸಿಕ್ ಕೇಳಿ, ಮೈಂಡ್ನ ಸ್ಟೇಬಲ್ ಆಗಿ ಇಟ್ಕೊಳೋದು ಅಷ್ಟೇ. ಉತ್ತೇಜನ ಕೊಡುವಂಥ ಕೆಲಸಗಳು ಮಾಡಬಾರ್ದು ಆ ಸಮಯದಲ್ಲಿ. ಸೊ ಅವಾಗ ಹಾಗಾಗಿ ಈ ಒಂದು ಚಂದ್ರಶಾಂತಿ ಆಗುತ್ತೆ. ಚಂದ್ರಶಾಂತಿ ಆದಟ್ಟಿಗೆ ರಾಹುನು ಬ್ಯಾಲೆನ್ಸ್ ಆಗಿರುತ್ತೆ. ಅದರದ್ದು ಅತಿ ಆಸೆನ ಅಥವಾ ದುರಾಸೆನ ತಕ್ಷಣ ಅದನ್ನು ಹೇಳ್ಕೊಳಲ್ಲ, ಸ್ವಲ್ಪ ಅದು ಕಂಟ್ರೋಲಲ್ಲಿರುತ್ತೆ. ಒಟ್ಟಾರೆ ರಾಹು ಬ್ಯಾಲೆನ್ಸ್ ಆಗುತ್ತೆ. ಇನ್ನು ಕೇತುಗೆ ನೋಡಿ, ಕೇತು ಮತ್ತೆ ಅಲ್ಲಿ ಏನು ಕಾಣುತ್ತೆ ನಿಮಗೆ? ರವಿ ಕಾಣ್ತಾ ಇದೆ ಸಪ್ತಮದಲ್ಲಿ. ಗೋಧಿ ಹಿಟ್ಟಿನ ಚಪಾತಿ ಮಾಡಿಬಿಟ್ಟು ಮಾರನೇ ದಿವಸ ಬೆಳಗ್ಗೆ ನಾಯಿಗಳಿಗೆ ಹಾಕೋದ್ರಿಂದ ಈ ನೆಗೆಟಿವ್ ದೃಷ್ಟಿ ಬೀಳೋದಲ್ಲಿ ನೋಡಿ, ಕೇತು ರಾಹು ಕೇತುಗಳು ದೃಷ್ಟಿಗೆ ಬೇಗ ಬೀಳುವಂಥ ಪ್ಲಾನೆಟ್ಸು. ಅದು ಇನ್ಫ್ಲೂಯೆನ್ಸ್ ಮಾಡಿದ್ರೆ ಈಗ ನೋಡಿ ಶನಿ ರಾಹು, ಇದು ಶನಿ ರಾಹು ಯಾವಾಗ ಚಂದ್ರನ ಮೇಲೆ ಇಂಪ್ಯಾಕ್ಟ್ ಅಂದರೆ ಪ್ರಭಾವ ಬೀಳುತ್ತೆ, ದೃಷ್ಟಿ ಬೇಗ ಬೀಳುತ್ತೆ. ಹಾಗೆಯೇ ಕೇತು ಪರಿಹಾರ ಮಾಡೋದು, ದೃಷ್ಟಿ ಪರಿಹಾರ ಮಾಡೋದು ಕೇತು. ಕೇತು ಏನು? ನಾಯಿ. ನೀವು ಅಬ್ಸರ್ವ್ ಮಾಡ್ಬೋದು ಮನೆಗಳಲ್ಲಿ ಅಥವಾ ಸಾಕಿರೋರುಗಳಿಗೆ ಅವ್ರು ಫಸ್ಟು ಅದು ಅನುಭವಿಸುತ್ತೆ ಪ್ರಾಬ್ಲಮ್ನ, ಆಮೇಲೆ ಜಾಸ್ತಿ ಇದ್ರೆ ಮಾತ್ರ ಅದು ಓನರ್ ಬರುತ್ತೆ, ಇಲ್ಲಾಂದ್ರೆ ನಾಯಿನೇ ಅನುಭವಿಸ್ಬಿಡುತ್ತೆ. ಹಾಗಾಗಿ ನೀವು ಗೋಧಿ ಹಿಟ್ಟು, ಗೋಧಿ ನಮಗೆ ರವಿಗೆ ಬರುತ್ತೆ, ಚಪಾತಿ ಮಾಡಿಬಿಟ್ಟು ಬೀದಿ ನಾಯಿಗೆ ಆಹಾರವಾಗಿ ಕೊಡಿ. ಅದು ನಿಮ್ಮ ನೆಗೆಟಿವ್ ಎನರ್ಜಿ ತೆಗಿಯೋಕ್ಕೆ ಅಥವಾ ನಿಮ್ಮ ದೃಷ್ಟಿ ಪರಿಹಾರಕ್ಕೆ. ಇನ್ನೊಂದು ಪಿತೃಪಕ್ಷನೂ ಶುರುವಾಗುತ್ತೆ ಮಾರನೇ ದಿವಸದಿಂದನೇ, ಅವತ್ತಿಂದನೇ, ಅದಕ್ಕೂ ಕೂಡ ಸಹಾಯ ಆಗುತ್ತೆ. ಈಗ ಸಾಡೆ ಸಾತಿ ಅಂದ್ರೂ ಅಷ್ಟೇ, ಶನಿ ನಿಮ್ಮ ರಾಶಿಗೆ ಹಿಂದೆ, ನಿಮ್ಮ ರಾಶಿ ಹಿಂದೆ, ನಿಮ್ಮ ರಾಶಿ ಮೇಲೆ ಅಂದರೆ ಚಂದ್ರನ ಮೇಲೆ, ಚಂದ್ರನ ಮುಂದೆ. ಶನಿ ಪ್ರಭಾವ ಇದ್ದಾಗ ಸಾಡೆ ಸಾತಿ ಅಂತೀವಿ, ರಾಹು ಪ್ರಭಾವ ಬಂದಾಗ ಗ್ರಹಣಗಳು ಅಂತೀವಿ, ಅಥವಾ ರಾಹು ದಶೆ ಚಂದ್ರ ಭುಕ್ತಿ, ಚಂದ್ರ ದಶೆ ರಾಹು ಭುಕ್ತಿ. ಈ ಸಿಚುಯೇಷನ್ಗಳಲ್ಲಿ ಮನಸ್ಸನ್ನು ಬ್ಯಾಲೆನ್ಸ್ ಇಟ್ಕೊಳ್ಳೋದು ಮುಖ್ಯವಾದ ಕೆಲಸ.
ಅದೇ ಪರಿಹಾರ. ಸೊ ಎಲ್ಲ ರಾಶಿಯವ್ರಿಗೂ ಒಳ್ಳೇದಾಗಲಿ. ನೋಡಿ, ಈಗ ಸೆಪ್ಟೆಂಬರ್ 7ರಿಂದನೇ ಪಿತೃಪಕ್ಷನೂ ಶುರುವಾಗ್ತಿರೋದ್ರಿಂದ ಪಿತೃ ಕಾರ್ಯಗಳಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಕೊಡಿ, ಗಮನ ಕೊಡಿ. ಅಲ್ಲಿ ಬಡ ಬಂಧುಗಳಿಗೆ ದಾನ ಮಾಡಿದಷ್ಟು ನೀವು ಬಡವರಿಗೆ ಏನೇ ದಾನ ಮಾಡಿ, ಪಿತೃಗಳ ಹೆಸರಲ್ಲಿ, ನಿಮ್ಮ ಆನ್ಸಿಸ್ಟರ್ ಹೆಸರುಗಳಲ್ಲಿ ಬಡವರಿಗೆ ದಾನ ಮಾಡೋದ್ರಿಂದ ಇಲ್ಲಿ ಗ್ರಹಣದ ಪರಿಹಾರ ಆಗುತ್ತೆ, ನಿಮ್ಮ ಪಿತೃಗಳು ಶಾಂತವಾಗ್ತಾರೆ, ನಿಮಗೆ ಏನೇನು ಕೆಲಸಗಳು ನಿಧಾನ ಆಗ್ತಿದೆಯೋ ಅದು ಬೇಗನೂ ಆಗಿ ಒಳ್ಳೇದು ಆಗುತ್ತೆ. ಎಲ್ಲ ಸರ್ವೋಜನ ಸುಖಿನೋ ಭವಂತು. ಒಳ್ಳೇದಾಗಲಿ. ನಮಸ್ಕಾರ.